ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಜಲಾರ್ಭಟ ಯಾವ ರೀತಿ ಇದೆ ಅಂತಂದ್ರೆ, ಪ್ರಮುಖವಾಗಿ Shiradi Ghat ಅಂತ ಏನು ಬರುತ್ತೆ, ಈ ಶಿರಾಡಿ ಘಾಟ್ನಲ್ಲಿ ಭೂಕುಸಿತ ಅಂತಕ್ಕಂಥದ್ದು ಮುಂದುವರಿಕೆಯಾಗಿದೆ. ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆಯಾರ್ಭಟ ಜೋರಾಗ್ತಾ ಇದೆ. ಹಾಗಾಗಿ ಶಿರಾಡಿ ಘಾಟ್ನಲ್ಲಿ ಮುಂದುವರಿದಿದೆ ಸರಣಿ ಭೂಕುಸಿತ. ಅವಘಡ ಆಗದಂತೆ ವಾಹನ ಸಂಚಾರವನ್ನು ಈಗ ಸದ್ಯಕ್ಕೆ ಬಂದ್ ಮಾಡಲಾಗಿದೆ. ಶಿರಾಡಿ ಘಾಟ್ನಲ್ಲಿ ವಾಹನಗಳ ಸಂಚಾರ ಬಂದ್ ಆಗಿದೆ. ಹಾಗಾಗಿ ಬೆಂಗಳೂರು ಟು Mangaluru ನೀವು ಬೆಂಗಳೂರಿಂದ Mangaluru ಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ಬರ್ತಕ್ಕಂಥ Shiradi Ghat ರಸ್ತೆ ಸಂಚಾರ ಬಂದ್ ಮಾಡಿದೆ. ಹಾಗಾಗಿ ನೀವು ಹೋಗಬೇಕು ಅಂದರೆ ಚಾರ್ಮಡಿ ಘಾಟ್ ಮುಖಾಂತರ ಸಂಚರಿಸೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಶಿರಾಡಿ ಘಾಟ್ನ ದೊಡ್ಡ ತಪ್ಪಲು ಪ್ರದೇಶದಲ್ಲಿ ವಿಪರೀತವಾಗಿ ಭೂಕುಸಿತ ಆಗ್ತಾ ಇದೆ. ರಸ್ತೆ ದುರಸ್ತಿ ಆಗುವವರೆಗೆ ವಾಹನ ಸಂಚಾರವನ್ನು ನಿಷೇಧ ಮಾಡಿದ್ದಾರೆ. ಮಳೆ ಹೆಚ್ಚಾಗಿರೋ ಕಾರಣ ಮತ್ತಷ್ಟು ಭೂಕುಸಿತದ ಭೀತಿ ಕೂಡ ಇದೆ. ಮುಂಜಾಗ್ರತಾ ಕ್ರಮವಾಗಿ ಸಂಚಾರವನ್ನು ನಿಷೇಧಿಸಿ DC ಆದೇಶ ಕೊಟ್ಟಿದ್ದಾರೆ. ಅಂದರೆ ಹೆವಿ ವೆಹಿಕಲ್ಗಳು ಓಡಾಡ್ತಕ್ಕಂಥ ಜಾಗ Shiradi Ghat. ನೀವು ಹಾಸನ ಬಿಟ್ಟರೆ ಹಾಸನದಿಂದ ಸಕಲೇಶ್ಪುರ, ಸಕಲೇಶ್ಪುರದಿಂದಲೇ ಶುರುವಾಗುತ್ತೆ Shiradi Ghat. ಸೊ ಹಾಗಾಗಿ ಅಲ್ಲೇ ಭೂಕುಸಿತ ಆಗ್ತಾ ಇರೋದ್ರಿಂದ ಅವಘಡಗಳು ನಡೆಯದಂತೆ, ಯಾಕೆಂದರೆ ಈಗಾಗಲೇ ನೀವು ಶಿರೂರ್ ಹತ್ರ ಏನಾಯಿತು ಅಂತ ನೋಡಿದ್ದೀರ, ಆ ಥರದ ಅವಘಡಗಳು ನಡೀಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಏಕಾಏಕಿ ಈಗ ಬಸ್ಗಳನ್ನು ಬಂದ್ ಮಾಡಿದ್ದಾರೆ. ನೀವು ಹೋಗಲೇಬೇಕು, ಮಾಡಲೇಬೇಕು ಅಂತಂದರೆ ನೀವು Shiradi Ghat ಬಿಟ್ಟು ಪ್ರಮುಖವಾಗಿ ಚಾರ್ಮಡಿ ಘಾಟ್ ಮುಖಾಂತರ ಸಂಚಾರ ಮಾಡಬೇಕಾಗತ್ತೆ. ಚಾರ್ಮಡಿ ಘಾಟ್ ಅಂದರೆ ನಿಮಗೆ ಕೊಟ್ಟಿಗೆಹಾರ ಮುಂತ ಎಲ್ಲ ಸಿಗುತ್ತಲ್ಲ, ಆ ರೂಟಲ್ಲಿ ನೀವು ಉಜಿರೆಗೆ ಹೋಗಿ ಉಜಿರೆಯಿಂದ ಧರ್ಮಸ್ಥಳಕ್ಕೆ ಹೋಗಬೇಕಾಗತ್ತೆ.